ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಕಲಬುರಗಿಯಲ್ಲಿ ಹೈಟೆನ್ಷನ್ ವಿದ್ಯುತ್ ವೈರ್ ತುಂಡಾಗಿ ಬಿದ್ದ ಪರಿಣಾಮ ಪೇಂಟಿಂಗ್ ಅಂಡ್ ಹಾರ್ಡ್ವೇರ್ ಅಂಗಡಿ ಸುಟ್ಟು ಭಸ್ಮವಾದ ಘಟನೆ ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ಆಂದೋಲ ಗ್ರಾಮದಲ್ಲಿ ಆಗಸ್ಟ್ 4ರ ಮಧ್ಯರಾತ್ರಿ 2 ಗಂಟೆಗೆ ಸಂಭವಿಸಿದೆ. ಬಸವರಾಜ್ ಎಂಬುವವರಿಗೆ ಸೇರಿದ ಅಂಗಡಿ ಮೇಲೆ ಹೈವೋಲ್ಟೇಜ್ ವಿದ್ಯುತ್ ತಂತಿ ತುಂಡಾಗಿ ಬಿದ್ದ ಪರಿಣಾಮ ಇಡೀ ಅಂಗಡಿಗೆ ಬೆಂಕಿ ತಗುಲಿ painting, mixing machine, painting, laptop, inverter ಸೇರಿದಂತೆ 20 ಲಕ್ಷಕ್ಕೂ ಅಧಿಕ ಮೌಲ್ಯದ ವಸ್ತುಗಳು ಸುಟ್ಟು ಕರಕಲಾಗಿದ್ದು, ಜೀವರ್ಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವರದಿ ಅಮ್ಜದ್ ಖಾನ್, ಕಲಬುರ್ಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಫೋನ್ ಮಾಡ್ರಿ ಅಣ್ಣ, ಇನ್ನೊಂದ್ಸಲ KB phone ಮಾಡ್ರಿ, ಇನ್ನೊಂದ್ಸಲ KB.
ಸರಿ ಮಾಡಿ ಸರ್, ಅವ್ರನ್ನೇ ಸಾಕೋದಾರಿ ಹೊತ್ತು
ಈಗ ಆಗೈತಲ್ಲ ಈಗ ಒಂದು ಸರ್ ಅದು ಸರ್ ಸರ್ ಅಲ್ಲಿ ಟೈರ್ ಇದೆ ಸರ್, ಟೈರಿಗೆ ಫಸ್ಟ್ ಇದು ಮಾಡಿ ಸರ್, ಯಾಕಂದರೆ ಅದು ಜಾಸ್ತಿ ತೊಗೊಳುತ್ತೆ ಸರ್ ಅದು. Sir main tyre main sir, ಇದು ಆಮೇಲೆ ಒಳಗಡೆ ಮಾಡಿ ಸರ್. ಏ ಇಲ್ಲ ಸರ್, ಸಿಲಿಂಡ್ರ್ ಇಲ್ಲ ರೀ, ಸಿಲಿಂಡ್ರ್ ತೆಗ್ದಿನ, ಸಿಲಿಂಡ್ರ್ ತೆಗ್ದೀನಿ, ಹಾಂ ಎಲ್ಲ ತೆಗ್ದೀನಿ, ಏನಿಲ್ಲ. ಇಷ್ಟು ನಮನ ನೀರಿಗೆ ಆ ಮಣಲಾಗ್ಯದ, ನಮ್ಮ ಕೈಲಿ ಏನು ಮಾಡ್ತೀವಿ? ಹಾಂ ಅಲ್ಲ, ಈ ನಮನ ನೀರಿಗೆ ಮಣಲಾಗ್ಯದ, ಅಮ್ಮ ನಮ್ಮ ಕೈಲಿ ಏನು ಮಾಡಿರ್ತೀವಿ? ನೀರು ಹಾಕೊಂಡ
ಆರಿಸ್ತಾರೆ ಈಗ. ನಾನು ಮುದ್ದಾರಿಗೆ ಅವಾಗ ಹಾಕ್ತೀನಿ, ನನ್ನ ಫೋನ್ ಪಾಸ್ವರ್ಡ್ ಇದ್ದ ನಾ ಬರ್ತಾನೆ, ಒಯ್ಯಿ ಹೊಂಟದ.
ಇಲ್ಲ, ಅದರಿಂದ ಫೋಮ್ ಜಾಸ್ತಿ ಆಗುತ್ತೆ ಅಂತ.
ಇಲ್ಲ ಇಲ್ಲ, ಅದೇ ಏನಾಗಲ್ಲ, ಹಂಗೇನು ತೊಂದರೆ ಆಗಲ್ಲ ನಿಮ್ಗೇನಾಯ್ತು.
ಬರೇ ಬೆಂಕಿ.
ಬರೀ ಬೆಂಕಿನಪ್ಪ, ಮತ್ತೆ ಏನು ಮಾಡ್ತೀವಿ? ಅದು ಹೆಂಗಾಯ್ತು?
ಅದು ಕಾಕ ಶಾರ್ಟ್ ಸರ್ಕ್ಯೂಟ್ ಆಗ್ಯದ, ಶಾರ್ಟ್ ಸರ್ಕ್ಯೂಟ್ ಆಗ್ಯದ.
ಅದೇ ಅದೇ ಆ ಕಡೆ ಫೋನ್ ಹಾಕು. ಅದೇ ಅದೇ ಮನೆ ಸರ್, ಅಲ್ಲಿ ಚಂದ. ಅದೇ ಅದಕ್ಕೆ ಫೋನ್ ಹಾಕು.